ಇದು ಬಿಜೆಪಿಯವ್ರದ್ದು ಹೆಂಗಿದೆ ಅಂತಂದರೆ, ಯಾವ ಸರ್ಕಾರಗಳು ಇದ್ದಾವೆ, ಯಾವ ಸರ್ಕಾರ ಇಲ್ಲ, ಎರಡನೇ ಪ್ರಶ್ನೆ. ಭ್ರಷ್ಟಾಚಾರ ಆಗೈತಲ್ಲ, ಫಸ್ಟ್ ಒಪ್ಕೋಬೇಕು. ಭ್ರಷ್ಟಾಚಾರ ಯಾವುದೇ ಸರ್ಕಾರಗಳು ಮಾಡಿರಲಿ, ಅದು ಎರಡನೇ ಪ್ರಶ್ನೆ, ಆಮೇಲೆ ಮಾತಾಡಂತೆ. ಯಾವ ಸರ್ಕಾರಗಳಿದ್ದು, ಸ್ಟೇಟ್ನಲ್ಲಿ ಯಾವುದಿತ್ತು, ಅದೆಲ್ಲ ಮುಂದೆ ಡೀಟೇಲ್ ಆಗಿ ಹೋಗೋಣಂತೆ. ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾದ ಇಂಟೆಲಿಜೆನ್ಸ್ ಇರಲಿಲ್ವಂತ ಇವೆಲ್ಲ ಮಾನಿಟರ್ ಮಾಡೋಕ್ಕೆ? ಬೇರೆ ದೇಶದವರು ಇವೆಲ್ಲ ಡೀಟೇಲ್ಸ್ ತೊಗೊಂಡು ಬೇರೆ ಕೋರ್ಟ್ ನಮಗೆ ಹೇಳ್ಬೇಕಾ ಏನ್ರಿ? ಅದು ಸೆಂಟ್ರಲ್ ಗೌರ್ಮೆಂಟ್ ಸಂಸ್ಥೆ ಕೂಡ ಇನ್ವಾಲ್ವ್ ಇದೆ ಅದರಲ್ಲಿ. ಮೇಲ್ನೋಟದಲ್ಲಿ ಹಂಗೆ ಕಾಣ್ತದೆ ನನಗೆ ಕೂಡ. ಸೆಂಟ್ರಲ್ ಗೌರ್ಮೆಂಟ್ ಸೋಲಾರ್ ಏನೋ ಸೋಲಾರ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಏನಿದೆ, ಅದರದ್ದು ಒಳ ಒಪ್ಪಂದ ಕೂಡ ಇದರಲ್ಲಿದೆ. ಸೊ ನಾನು ಯಾವುದಕ್ಕೂ ಬ್ಲೇಮ್ ಗೇಮ್ ಮಾಡ್ತಾ ಇಲ್ಲ. ಇವರೆಲ್ಲದಕ್ಕೂ ರಾಜಕೀಯವಾಗಿ ಮಾತನಾಡ್ತಿದ್ರಲ್ಲ, ಈಗ ಬಂದು ಮಾತಾಡ್ಬೇಕಲ್ಲ, ಮತ್ತೆಲ್ಲರೂ ಮಾತಾಡಕ್ಕೆ ಹೇಳ್ರಿ. ಎಲ್ಲ ಬಿಜೆಪಿ ವಕ್ತಾರರು ಏನೋ ಅದಾನಿ ಪರವಾಗಿ ಮಾತನಾಡ್ತಾರೆ. ಅದು ಇವರು ಬಿಜೆಪಿ ವಕ್ತಾರರಿಗೆ ಅದಾನಿ ಅವ್ರಿಗೆ ಏನು ಸಂಬಂಧ ಇದೆ? ಬಿಜೆಪಿ ವಕ್ತಾರರಿಗೆ ಅದಾನಿಗೆ ಏನು ಸಂಬಂಧ ಇದೆ? ಅಲ್ಲಿ ಕೋರ್ಟ್ ಅವರಿಗೆ ಅಡ್ಜುಕೇಟ್ ಮಾಡಿ, ಆ ರೂಲ್ಸ್ ಪ್ರಕಾರ ಅವ್ರ ಹತ್ರ ಎವಿಡೆನ್ಸ್ ಇದೆ, ಕೋರ್ಟಲ್ಲಿ ಎಜುಕೇಟ್ ಮಾಡಿ ಈ ಥರ ತಪ್ಪಾಗಿದೆ, ಅವ್ರಿಗೆ ಕನ್ವಿಕ್ಟ್ ಮಾಡ್ಬೇಕಂತೇಳಿ ಅವ್ರು ಪ್ರಾಸಿಕ್ಯೂಟ್ ಮಾಡಿದ್ದಾರೆ. ಇವ್ರು ರಾಹುಲ್ ಗಾಂಧಿಗೆ ಬೈತಾ ಇದ್ದಾರೆ. ರಾಹುಲ್ ಗಾಂಧಿ ಬೈತೆ ಇವರಿಗೆ ನಾವು ದೇಶದ್ರೋಹಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಕ್ಕಂಥದ್ದು ಎಷ್ಟು ಸರಿ ಇದು? ಅದಾನಿಗೆ ಆ ಕೋರ್ಟ್ ಮಾಡಿದ್ರೆ ಬಿಜೆಪಿಗೆ ಏನು ಸಮಸ್ಯೆ ಅದಕ್ಕೆ? ಅದಾನಿ ಅವರಿಗೆ ಕೋರ್ಟ್ ಅಲ್ಲಿನ ಅಮೇರಿಕನ್ ಕೋರ್ಟು ಡಾಕ್ಯುಮೆಂಟ್ಸ್ ಪ್ರಕಾರ ನಮಗಿರ್ತಕ್ಕಂಥ ಮೇಲ್ನೋಟದ ಪ್ರಿಮಾಫೆಸಿ ಕೇಸ್ ಇದೆ ಅಂತ ಹೇಳಿ ನನಗೆ ಕಾಣ್ತಾ ಇದೆ. ಆ ರೀತಿಯಾಗಿ ಅವ್ರು ಅಲ್ಲಿ ಯಾವುದೋ ಒಂದು ವರ್ಡಿಕ್ಟ್ ಕೊಟ್ಟಾರೆ. ಬಿಜೆಪಿ ಕಾರ್ಯಕರ್ತರ ಥರ ಇವ್ರು ಬಂದು ಜೋರ್ ಜೋರಾಗಿ ಅದನ್ನೇ ಪರವಾಗಿ ಮಾತನಾಡ್ತಕ್ಕಂಥದ್ದು ಏನಿದೆ? ಈಗ ಬಿಜೆಪಿ ಅವ್ರು ಕೇಳ್ರಿ, ಇದ್ರ ಬಗ್ಗೆ ಏನು ಉತ್ತರ ಕೊಡ್ತಾರಾ? ಅಂದ್ರೆ ಕೇಂದ್ರ ಸರ್ಕಾರ ಏನು ಒಪ್ಕೊಳ್ತಾ ಇದನ್ನ ಹೈಕೋರ್ಟ್ ಸರಿ, ಫೆಡರಲ್ ಕೋರ್ಟ್ ಹೇಳಿರ್ತಕ್ಕಂಥದ್ದು, US government ಹೇಳಿರ್ತಕ್ಕಂಥದ್ದನ್ನ ಒಪ್ತಾರ ಇವರು? ಅದು ಚರ್ಚೆ ಆಗಬೇಕಲ್ಲ. ಯಾವ ಸರ್ಕಾರಗಳಿದ್ದು, ಯಾವ ಸರ್ಕಾರದಾಗ ಆಗಿಲ್ಲ, ಆಂಧ್ರದಾಗ ಯಾವ ಸರ್ಕಾರ ಇತ್ತು, ಕೇಂದ್ರದಾಗ ಯಾವ ಸರ್ಕಾರ ಇತ್ತು, ಆಮೇಲೆ ಮಾತಾಡೋಣ. ನೀವು ಒಪ್ತೀರಾ ಇದನ್ನ ಫಸ್ಟ್ ಅದನ್ನ ಹೇಳ್ರಿ. ಇದು ಒಪ್ಲಾರಂಗೆ ಸುಮ್ಮನೆ ದಾರಿ ತಪ್ಪಿಸೋದು, ಈಗ ಇರಾ ಬರೋರಿಗೆಲ್ಲ ಟೆಕ್ನಿಕಲ್ ಕಮಿಟಿ ಕರ್ಸೋದು, ಪೊಲಿಟಿಸೈಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ರಾಹುಲ್ ಗಾಂಧಿ ಅವರು ಏನು ಹೇಳ್ತಾ ಇದ್ರು, ಅದಾನಿಯವರು ಒಂದು ಕರಪ್ಟ್ ಬಿಸ್ನೆಸ್ ಮ್ಯಾನ್ ಅಂತ ಏನು ಹೇಳ್ತಾ ಇದ್ರು, ಇಡೀ ಪ್ರಪಂಚಕ್ಕೆ ಪ್ರೂವ್ ಆಗ್ತಕ್ಕಂಥ ಕೆಲಸ ಆಗಿದೆ. ರಾಹುಲ್ ಗಾಂಧಿ ಅವರು ಕಳೆದ 10 ವರ್ಷದಿಂದ ಏನು ಹೇಳ್ಕೊಂತ ಬಂದಿದ್ದಾರೆ, ಅದು ಎಲ್ಲಾನು ಬಹುತೇಕ ಡಿಮಾನಿಟೇಷನ್ ಹಿಡಿದು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಇರಲಿ, ಪ್ರೈವೇಟೈಸೇಷನ್ ಬಗ್ಗೆ ಇರಲಿ, ಎಲ್ಲದರ ಬಗ್ಗೆ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ದು ಎಲ್ಲ ಸಹ ಮಾತುಗಳು ಸತ್ಯ ಆಗಿದೆ, ಇದನ್ನು ಸತ್ಯ ಆಗಿದೆ. ಅದಕ್ಕೆ ಬಿಜೆಪಿ ಅವರು ಇವತ್ತು ಕೂಡ ಪಾಠ ಕಲಿಬೇಕು. ಎಲ್ಲದಕ್ಕೂ ರಾಹುಲ್ ಗಾಂಧಿಗೆ ಕಾಂಗ್ರೆಸ್ಗೆ ಭಯ ನಿಂದಿರಿಸಬೇಕಂತ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.